ದೇಶದಲ್ಲಿ ನಿಮಗೆ ಪೊಲೀಸ್ನವ್ರಿಗೆ ಸಣ್ಣ ಪುಟ್ಟ ಕಂಪ್ಲೇಂಟ್ ಆಗ್ಬಿಟ್ರು ಅರೆಸ್ಟ್ ಮಾಡೋ ಪವರ್ ಇತ್ತು. ವಿಚಾರಣೆ ನೆಪದಲ್ಲಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡೋದು, ಅದು ಇದು ಎಲ್ಲ ಹ್ಯಾರಸ್ ಮಾಡ್ತಿದ್ರು. ಎರಡು ಸಾವಿರದ ಹದಿನಾಲ್ಕು ಜುಲೈ ಎರಡರಲ್ಲಿ ಒಂದು ಆದೇಶ ಬಂತು ಸರ್. ಈ ಪೊಲೀಸ್ ವ್ಯವಸ್ಥೆಗೆ ಒಳ್ಳೆ ರೂಪ ಕೊಟ್ಟಂತಹ ಜಡ್ಜ್ಮೆಂಟ್ ಇದು. ಈ ಅರ್ನೇಶ್ ಕುಮಾರ್ ಅನ್ನೋನು ಡೌರಿ ಹ್ಯಾರಸ್ಮೆಂಟ್ ಕೇಸ್ಗೆ ಒಳಗಾಗಿರ್ತಾನೆ. ಅವನು ಮತ್ತು ಅವನ ಕುಟುಂಬದವ್ರಿಗೆ ಬಿಹಾರ್ ಪೊಲೀಸವರು ತೊಂದರೆ ಕೊಟ್ಟಿರ್ತಾರೆ. ಅದ್ರ ವಿರುದ್ಧ ಇದು ಸುಪ್ರೀಂ ಕೋರ್ಟ್ ಮೆಟ್ಲತ್ತಿರ್ತದೆ. ನೋಡ್ರಿ, ಮೂರರಿಂದ ಏಳು ವರ್ಷದ ಒಳಗಡೆ ಇರೋಂತಹ ಪನಿಷ್ಮೆಂಟ್ ಏನಾದ್ರೂ ಅಫೆನ್ಸ್ ಇತ್ತು ಅಂದ್ರೆ ಅವ್ರಿಗೆ ನೀವು ಒಂದು ಸೆಕ್ಷನ್ ಫಾರ್ಟಿ ಒನ್ ಎ ಒಳಗಡೆ ನೀನು ಸಮಜಾಯಿಷಿ ಕೊಡು ಅಂತೇಳಿ ಮೊದಲಿಗೆ ನೀವು ನೋಟಿಸ್ ಕೊಡಬೇಕು. ಸಮಜಾಯಿಷಿನ ಪಡೆದು ನಿಮ್ಗೆ ಏನಾದ್ರೂ ಸ್ಯಾಟಿಸ್ಫೈ ಆದರೆ ನೀವು ಆತನ ಬಿಟ್ಕಳಿಸ್ಬೇಕು. ಇಲ್ಲ ಅಂತ ಅಂದರೆ ಚೆಕ್ ಲಿಸ್ಟ್ಗಳನ್ನ ನೀವು ಪ್ರಿಪೇರ್ ಮಾಡಿ ಇಂತಿಂಥ ಕಾರಣಕ್ಕೆ ನಾವು ಅರೆಸ್ಟ್ ಮಾಡ್ತೀವಿ ಅಂತೇಳಿ ಆತನ ಅರೆಸ್ಟ್ ಮಾಡಬೇಕು. ಒಂದೊಮ್ಮೆ ನೀವೇನಾದ್ರೂ ಸೆಕ್ಷನ್ ಫಾರ್ಟಿ ಒನ್ ಎ ನೋಟಿಸ್ನ ಕಂಪ್ಲೈ ಮಾಡ್ದೇನೆ ನೀವೇನಾದ್ರು ಅರೆಸ್ಟ್ ಮಾಡಿದ್ದೆ ಆದರೆ, ಮತ್ತು ಮ್ಯಾಜಿಸ್ಟ್ರೇಟ್ ನೀವು ಅರೆಸ್ಟ್ ಮಾಡ್ಕೊಂಡು ತಗೊಂಡೋದ ತಕ್ಷಣನೇ ಅವ್ರನ್ನ ಡಿಟೆನ್ಷನ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿದ್ದೆ ಆದರೆ, ಆ ತನಿಖಾಧಿಕಾರಿ ಮೇಲೆ ಮತ್ತು ಮ್ಯಾಜಿಸ್ಟ್ರೇಟ್ ಮೇಲೆ ಇಬ್ಬರ ಮೇಲೂ ಸಹ ಹೈಕೋರ್ಟಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ದಾಖಲು ಮಾಡೋದು ಅಲ್ಲದೇನೆ ನೀವು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಎದುರಿಸಬೇಕಾಗ್ತದೆ. ಎಫ್ ಐ ರಿಜಿಸ್ಟರ್ ಆದ ಎರಡು ವಾರದ ಒಳಗಡೆ ಅವ್ರಿಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಸಮಜಾಯಿಷಿ ಕೇಳಬೇಕು. ಸಮಜಾಯಿಷಿ ಕೇಳಿ ಆಮೇಲೆ ಚೆಕ್ ಲಿಸ್ಟ್ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಬೇಕೋ ಬೇಡವೋ ಅನ್ನೋದನ್ನ ಇವರು ಡಿಸೈಡ್ ಮಾಡಬೇಕು. ಏಕಾಏಕಿ ಇವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸೋದನ್ನ ತಡೆದಿದ್ದು ಅರ್ನೇಶ್ ಕುಮಾರ್ ರೂಲಿಂಗ್.